ಇಲ್ಲ ಅಕ್ಕ ತಂಗಿರ್ದೋ ಇರ್ಬೋದು, ಅದ್ರಲ್ಲಿ ಯಾರೋ ಒಬ್ರು ಮನಸ್ತಾಪ ಆಗಿ ಹನ್ನೊಂದು ಗಂಟೆಗೆ ಬರೋದು ಬರೋಲ್ಲ, ಅವರವ್ರ ವೈಯಕ್ತಿಕ ವಿಚಾರಗಳಿಂದ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಗುತ್ತೆ. ರಿಜಿಸ್ಟರ್ ಅಮೌಂಟ್ ನಾನು ಕಟ್ಟಿರ್ತೀನಲ್ಲ, ಅದು ವಾಪಸ್ ಕೊಡ್ಬೇಕಲ್ಲ, ರಿಜಿಸ್ಟರ್ ಆಗದಿದ್ರೆ ಕೊಡಲ್ಲ. ಖಜಾನೆ ಟೂ ಹೋದ್ಮೇಲೆ ಮುಗೀತಂತ, ಅದನ್ನ ಡಿ ಆರ್ ಹತ್ರ ಹೋಗ್ಬೇಕು, ಇನ್ನೊಬ್ರ ಹತ್ರ ಹೋಗ್ಬೇಕು, ಎರಡು ತಿಂಗಳು ವೆಯ್ಟ್ ಮಾಡ್ರಿ, ಮೂರ್ ತಿಂಗಳು ವೆಯ್ಟ್ ಮಾಡ್ರಿ, ಏನಿದೆ ಆನ್ಸರ್ಸ್? ಅದೇ ನಾವು ಸ್ಟ್ಯಾಂಪ್ ಡ್ಯೂಟಿಯಲ್ಲಿ ಒಂದು ಒಂದ್ ಸಾವಿರ ರೂಪಾಯಿ ಕಮ್ಮಿ ಆದ್ರೆ ಮಾಡ್ತಾರೆ ರಿಜಿಸ್ಟ್ರೇಷನ್. ಕಾವೇರಿ ಟೂ ಇಂದ ರೈತರಿಗೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿದೆ. ಎಷ್ಟೋ ಜನ ಇವತ್ತು ಡಿಪಾಸಿಟ್ ಮಾಡಿ ತನ್ನ ಅಮೌಂಟ್ ವಾಪಸ್ ಬರ್ದಿರ ಡಿ ಆರ್ ಆಫೀಸ್ಗೆ ಅಲ್ದು ತುಂಬಾ ಸುಸ್ತಾಗಿದ್ದಾರೆ. ಆದಷ್ಟು ಬೇಗ ಸರ್ಕಾರ ಈ ಕಾವೇರಿ ಟೂ ಬಗ್ಗೆ ಒಂದು ಸೂಕ್ತವಾದಂತ ಒಂದು ನಿರ್ಧಾರ ತಗೊಳ್ಬೇಕು, ಅದಕ್ಕೆ ಸರಿಯಾದ ಕ್ರಮಗಳನ್ನು ಅನುಸರಿಸಬೇಕು. ಆದಷ್ಟು ಬೇಗ ರಿಜಿಸ್ಟರ್ ಮಾಡಿಸಿ ಕಳಿಸುವಂತ ಒಂದು ವ್ಯವಸ್ಥೆಯನ್ನು ತರಬೇಕು ಅಂತ ನಾನು ಈ ಮಾಧ್ಯಮದ ಮುಖಾಂತರ ನಾನು ಈಗ ಕಾವೇರಿ ಟೂದು ಲಾಗಿನ್ ಹೆಂಗಿದೆ ಅಂದ್ರೆ ಅದು ಎಜುಕೇಟೆಡ್ ಮಾಡ್ಬೇಕು ಲಾಗಿನ್. ಮೊದ್ಲೇನಾಗಿತ್ತು, ನಾವು ಒಂದು ಡ್ರಾಫ್ಟ್ ರೆಡಿ ಮಾಡ್ಕೊಂಡೋಗಿ ಸಬ್ ರಿಜಿಸ್ಟರ್ ಹತ್ರ ಕೊಟ್ರೆ ಅವನು ಸ್ಟ್ಯಾಂಪ್ ಡ್ಯೂಟಿ ಆಗಿ ಬ್ಯಾಂಕ್ ಅಲ್ಲಿ ಡಿ ಡಿ ತಗೊಂಡ್ಬಂದು ರಿಜಿಸ್ಟ್ರೇಷನ್ ಮಾಡ್ತಾ ಇದ್ವಿ. ಇವತ್ತು ಪ್ರತಿಯೊಂದು ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡಬೇಕು. ರೈತರು ಎಲ್ಲಿ ಸ್ಕ್ಯಾನ್ ಮಾಡ್ತಾರೆ? ಯಾವ ವಿದ್ಯಾವ ವಿದ್ಯಾವಂತನಾದೋ ಅವನು ಕಂಪ್ಯೂಟರ್ ನಾಲೆಡ್ಜ್ ಇರೋನು ಸ್ಕ್ಯಾನ್ ಮಾಡ್ತಾನೆ. ಮಾಮೂಲಿ ಜನ ಎಲ್ಲಿ ಸ್ಕ್ಯಾನ್ ಮಾಡ್ತಾರೆ? ಆ ಸ್ಕ್ಯಾನ್ ಮಾಡೋದು, ಅಪ್ಲೋಡ್ ಮಾಡೋದು, ಖಜಾನೆ ಟೂಗೆ ದುಡ್ಡು ಕಳ್ಸೋದು ಕೂಡ ಒಂದು ದಂಧೆ ಕುತ್ಕೊಂಡಿದೆ. ಅದರಿಂದ ಇದು ಒಂಥರ ಭ್ರಷ್ಟಾಚಾರದ ರೂಪ ಇನ್ನ ಜಾಸ್ತಿ ಆಗಿದೆ ಅಂತ ನನ್ನ ಅಭಿಪ್ರಾಯ.
ಸಾರ್ವಜನಿಕರಿಗೆ, ರೈತರಿಗೆ ಮತ್ತು ವಕೀಲರಿಗೂ ಕೂಡ ಕಾವೇರಿ ಆನ್ಲೈನ್ ಟೂನಿಂದಾಗುತ್ತಿರುವ ಸಮಸ್ಯೆ. ಇತ್ತೀಚೆಗೆ ನೋಂದಣಿ ಕಚೇರಿಯಲ್ಲಿ ಕಾವೇರಿ ಆನ್ಲೈನ್ ಟೂನಿಂದ ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ಮತ್ತು ರಿಜಿಸ್ಟರ್ಗಳಿಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಕುಂದುಕೊರತೆಗಳಿದ್ದು ಕಾವೇರಿ ಆನ್ಲೈನ್ ಟೂ ಪ್ರತಿ ಬಾರಿಯೂ ಸರ್ವರ್ನ ತೊಂದರೆಯನ್ನು ಎದುರಿಸಬೇಕಾಗಿದೆ ಮತ್ತು ಕೆಲವೊಂದು ಕಾರಣಗಳಿಂದ ರಿಜಿಸ್ಟರ್ ಮಾಡಿಕೊಳ್ಳದೇ ಇದ್ದ ಪಕ್ಷದಲ್ಲಿ ನಾವು ಕಟ್ಟಿರುವಂತಹ ಹಣ ನಮಗೆ ವಾಪಸ್ ಸಂದಾಯ ಕೂಡ ಆಗುತ್ತಿಲ್ಲ ಎಂದು ಬಹಳಷ್ಟು ಜನ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಸಬ್ ರಿಜಿಸ್ಟರ್ನ ಕೇಳಿದಾಗ ಅವರು ಡಿಆರ್ ಆಫೀಸನ್ನು ಸಂಪರ್ಕಿಸಿ ಎಂದು ಹೇಳುತ್ತಾರೆ. ಡಿಆರ್ ಆಫೀಸ್ಗೆ ಹೋಗಿ ದೂರು ನೀಡಿದ್ದರೂ ಎರಡು ಮೂರು ತಿಂಗಳುಗಳು ಕಳೆದರೂ ಮರುಪಾವತಿ ಆಗುತ್ತಿಲ್ಲ ಹಾಗೂ ಈ ಹಿಂದೆ ಆನೇಕಲ್ ಸಬ್ ರಿಜಿಸ್ಟರ್ನಲ್ಲಿ ಭ್ರಷ್ಟಾಚಾರದ ವಿರುದ್ಧ ಪ್ರತಿಭಟನೆ ಮಾಡಿದ್ದೆವು ಎಂದು ವಕೀಲರು ತಿಳಿಸಿದರು.
ಇದು ಸಾರ್ವಜನಿಕರ ತೊಂದರೆಗೆ ಸಂಬಂಧಪಟ್ಟಂತ ವಿಚಾರವನ್ನ ತಮ್ಮ ಮುಂದೆ ಮಾತಾಡಲು ನಾನು ನಿಮ್ಮನ್ನು ಕರೆಸಿದ್ದೀನಿ. ವಿಚಾರ ಏನಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಂದಂತ ಕಾವೇರಿ ಟು ಈ ಲಾಗಿನ್ ಏನಿದೆ, ಈ ಸಬ್ ರಿಜಿಸ್ಟ್ರಿಗೆ ಸಂಬಂಧಪಟ್ಟಂತ ಈ ಲಾಗಿನ್ ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಜೊತೆಗೆ ವಕೀಲರಿಗೂ ಕೂಡ ತುಂಬಾ ತೊಂದರೆ ಆಗುವಂತ ಒಂದು ಲಾಗಿನ್. ಕಾರಣ ಏನಂದ್ರೆ, ಕಾವೇರಿ ಟು ಲಾಗಿನ್ ಬಂದಾಗಿಂದ ಯಾವುದೇ ಒಬ್ಬ ರೈತ ಆಗಲಿ ಇಲ್ಲ ವಕೀಲರಾಗಲಿ ಒಂದು ರಿಜಿಸ್ಟರ್ ಮಾಡಬೇಕು ಅಂತೇಳಿ ಒಂದು ಪ್ರೊಸೀಜರ್ ಸ್ಟಾರ್ಟ್ ಮಾಡಿದಾಗ ಕಾವೇರಿ ಟು ಲಾಗಿನ್ ಎಲ್ಲ ಡಾಕ್ಯುಮೆಂಟ್ನ ಸ್ಕ್ಯಾನ್ ಮಾಡಿ, ಸ್ಕ್ಯಾನ್ ಎಲ್ಲ ಓಕೆ ಆದ್ಮೇಲೆ ಅಮೌಂಟ್ನ ಡಿಸ್ಪ್ಲೇ ಮಾಡುತ್ತೆ. ಅಮೌಂಟ್ ಡಿಸ್ಪ್ಲೇ ಮಾಡಿದಾಗ ಅಮೌಂಟ್ನ ನಾವು ಅಲ್ಲಿ ಪೇ ಮಾಡಿದ್ಮೇಲೆ ಅದು ಖಜಾನೆ ಟೂಗೆ ಸೆಂಡ್ ಆಗುತ್ತೆ. ಸೆಂಡ್ ಆದ ತಕ್ಷಣ ಏನಾಗುತ್ತೆ, ಅದು ಖಜಾನೆ ಟೂ ಅಲ್ಲಿ ಇನ್ಕ್ಲೂ ಇನ್ಕ್ಲೂಡ್ ಆಗಿ ಅಲ್ಲಿ ಅಮೌಂಟ್ ನಮ್ದು ಅಲ್ಲಿ ಹೋಗಿರುತ್ತೆ. ವಿನಾ ಕಾರಣನೋ ಇಲ್ಲ ಇನ್ಯಾವುದೋ ಕಾರಣಕ್ಕೂ ರಿಜಿಸ್ಟರ್ ಏನಾದರೂ ಅವತ್ತು ಕ್ಯಾನ್ಸಲ್ ಆದ್ರೆ ನಾನು ಖಜಾನೆ ಟೂಗ್ ಮಾಡಿರುವಂತ ಅಮೌಂಟು ಮತ್ತೆ ರೀಬ್ಯಾಕ್ ನನ್ನ ಅಕೌಂಟ್. ಸಬ್ ರಿಜಿಸ್ಟ್ರ್ ಕೇಳಿ ನಾವು ಕೇಳಿದ್ರೆ ಅದು ಡಿ ಆರ್ ಹತ್ರ ಹೋಗ್ಬೇಕು, ಇನ್ನೊಬ್ರ ಹತ್ರ ಹೋಗ್ಬೇಕು, ನೀವು ವೆಯ್ಟ್ ಮಾಡಬೇಕು ಅಂತ ಹೇಳಿ. ಈ ರೀತಿ ಎಷ್ಟೋ ನನ್ನ ಜೊತೆ ಕೆಲಸ ಮಾಡುವಂತ ನಾನು ನಮ್ಮ ವಕೀಲರು ಇರ್ಬೋದು, ನನ್ನ ಸ್ನೇಹಿತರು ಇವತ್ತು ನನ್ನ ಹತ್ರ ಬಂದು ಕಂಪ್ಲೇಂಟ್ ಮಾಡೋದೇನಂದ್ರೆ, ಹಣ ಮೊನ್ನೆ ಹದಿನೈದು ಸಾವಿರ ಮಾಡಿದ್ದೆ ನಾನು ರಿಜಿಸ್ಟ್ರೇಷನ್ಗೆ, ರಿಜಿಸ್ಟ್ರೇಷನ್ ನಿಂತೋಯ್ತು, ಅಮೌಂಟ್ ಕೇಳಕ್ ಹೋದ್ರೆ ಅಮೌಂಟ್ ವಾಪಸ್ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ನನ್ನ ಕ್ಲೈಂಟ್ ಒಬ್ರು ಒಂದು ಕಾಲು ಲಕ್ಷ ಏನೋ ಪೇ ಮಾಡಿದ್ರು, ರಿಜಿಸ್ಟ್ರೇಷನ್ ಆಟೋಮೆಟಿಕ್ ಸ್ಟಾಪ್ ಆಗೋದು. ಬಟ್ ಅದ್ರ ಇನ್ನ ಇವತ್ತು ಎರಡು ತಿಂಗಳು ಮೂರು ತಿಂಗಳಾದ್ರೂ ಅಮೌಂಟ್ ವಾಪಸ್ ಬರ್ತಾ ಇಲ್ಲ. ಈಗ ಸಬ್ ರಿಜಿಸ್ಟರ್ ಕೇಳಿದ್ರೆ ಅವ್ರೋಗಿ ಡಿ ಆರ್ ಮೇಲೆ ಹೇಳ್ತಾರೆ, ಡಿ ಆರ್ನ ಕೇಳಿದ್ರೆ ಅದನ್ನ ಸರ್ಕಾರದ ಜೊತೆ ಮಾತಾಡ್ಬೇಕು ಅಂತಾರೆ. ಈ ರೀತಿ ಬಹಳ ತೊಂದರೆ ಆದಂತ ಕಾವೇರಿ ಟು ಇವತ್ತು ಲಾಗಿನ್ ಸಬ್ ರಿಜಿಸ್ಟರ್ ಆಗಿದೆ. ಇನ್ನೊಂದು, ಎನಿ ಟೈಮ್ ಬೆಳಗ್ಗೆ ಬಂದಿರುವಂತ ಒಬ್ಬ ಯಾರ ರೈತನಾಗಿರ್ಬೋದು, ಪರ್ಚೇಸರು, ಡೆವಲಪರು ಯಾರೇ ಆಗಿರ್ಬೋದು, ಬೆಳಗ್ಗೆ ಹತ್ತು ಗಂಟೆಗೆ ಬಂದ ಸಾಯಂಕಾಲ ಐದೂವರೆವರೆಗೂ ಅವ್ರಿಗೆ ಸಬ್ ರಿಜಿಸ್ಟರ್ ಅವರು ಕೊಡೋ ಒಂದೇ ಒಂದು ರೀಸನ್ ಏನಂದ್ರೆ ಸರ್ವರ್ ಇಲ್ಲ. ಯಾಕೆ ಸರ್ವರ್ ಇಲ್ಲ, ಏನಾಗ್ತಾ ಇದೆ ಅಂತ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಸರ್ವರ್ ಇಲ್ಲ, ಸರ್ವರ್ ಇಲ್ಲ. ಯಾರೋ ಕೂಲಿ ಕಾರ್ಯಕ್ರಮ, ಕೂಲಿ ಮಾಡುವಂತ ರೈತರು ಇಲ್ಲ ಕೆಲವೊಬ್ರು ಬರ್ತಾರೆ ಸಬ್ ರಿಜಿಸ್ಟರ್ಗೆ, ಏನೋ ಒಂದು ಚಿಕ್ಕ ಚಿಕ್ಕ ರಿಜಿಸ್ಟ್ರೇಷನ್ಗಳಿರ್ತವೆ, ಅವತ್ತು ತಮ್ಮ ಕೆಲಸಗಳು ರಜಾ ಹಾಕಿ ಕೂಲಿಗಳನ್ನೆಲ್ಲ ಬಿಟ್ಟು ಬಂದಿರ್ತಾರೆ ಸಬ್ ರಿಜಿಸ್ಟರ್. ಅವ್ರಿಗೂ ಒಂದೇ ರೀಸನ್ ಸರ್ವರ್ ಇಲ್ಲ. ಏನಾಗ್ತಾ ಇದೆ ಪರಿಸ್ಥಿತಿ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಯಾರು ಧ್ವನಿ ಎತ್ತಾ ಇಲ್ಲ, ಯಾರು ಮಾತಾಡ್ತಾ ಇಲ್ಲ. ಇವತ್ತು ಒಂದು ರಿಜಿಸ್ಟ್ರೇಷನ್ ಮಾಡ್ಬೇಕಂದ್ರೆ ತುಂಬಾ ಸರ್ಕಸ್ ಆದಂತ ಕೆಲಸ ಆಗಿದೆ. ಆಮೇಲೆ ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈಗ. ಈಗ ಸ್ಕ್ಯಾನ್ ಅನ್ನೋದೇ ಒಂದು ದಂಧೆ. ಅದಕ್ಕೆ ಸಬ್ ರಿಜಿಸ್ಟರ್ ಕೆಲಸ ಮಾಡುವಂತವ್ರೆ ಒಂದೊಂದು ಆಫೀಸ್ಗಳು ಮಾಡ್ಕೊಂಡು ಒಂದು ಡಾಕ್ಯುಮೆಂಟ್ಗೆ ಇಷ್ಟು ಅಂತೇಳಿ, ಏನು ಅವರೆಲ್ಲ ಆ ರೀತಿ ಮಾಡೋದ್ರಿಂದ ನಮ್ ಸರ್ವರ್ ಇಲ್ವೋ, ಇಲ್ಲ ವಾಲಂಟ್ರಿ ಆಗಿ ನಾನು ನನ್ನ ಕ್ಲೈಂಟ್ ಮುಖಾಂತರ ಹೋಗುತ್ತೀನಲ್ಲ ಅವ್ರಿಗೇನು ಬೆನಿಫಿಟ್ ಸಿಗಲ್ಲ ಅಂತೇಳಿ ನನಗೆ ಸರ್ವರ್ ಇಲ್ಲ ಅಂತ ಹೇಳ್ತಾ ಇದ್ದಾರೋ ಏನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಕಾವೇರಿ ಟೂ ಇಂದ ರೈತರಿಗೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿದೆ. ಎಷ್ಟೋ ಜನ ಇವತ್ತು ಡಿಪಾಸಿಟ್ ಮಾಡಿ ತನ್ನ ಅಮೌಂಟ್ ವಾಪಸ್ ಬರ್ದಿರಾ ಡಿ ಆರ್ ಆಫೀಸ್ಗೆ ಅಲ್ದು ತುಂಬಾ ಸುಸ್ತಾಗಿದ್ದಾರೆ. ಆದಷ್ಟು ಬೇಗ ಸರ್ಕಾರ ಈ ಕಾವೇರಿ ಟೂ ಬಗ್ಗೆ ಒಂದು ಸೂಕ್ತವಾದಂತ ಒಂದು ನಿರ್ಧಾರ ತಗೊಳ್ಬೇಕು, ಅದಕ್ಕೆ ಸರಿಯಾದ ಕ್ರಮಗಳನ್ನು ಅನುಸರಿಸಬೇಕು. ಆದಷ್ಟು ಬೇಗ ರಿಜಿಸ್ಟರ್ ಮಾಡಿಸಿ ಕಳಿಸುವಂತ ಒಂದು ವ್ಯವಸ್ಥೆಯನ್ನು ತರಬೇಕು ಅಂತ ನಾನು ಈ ಮಾಧ್ಯಮದ ಮುಖಾಂತರ ನಾನು ಸರ್ಕಾರ ಕೇಳ್ತೀನಿ.
ಸರ್, ಇತ್ತೀಚೆಗೆ ಸರ್ಕಾರ ಕೂಡ ಕಾವೇರಿ ಟು ಆನ್ಲೈನ್ ರಿಜಿಸ್ಟ್ರೇಷನ್ ಸಬ್ ರಿಜಿಸ್ಟರ್ ಮಾಡ್ತಾರೆ, ಯಾವುದೇ ರೀತಿ ಭ್ರಷ್ಟಾಚಾರ ನಡೆಯಲ್ಲ, ಎಲ್ಲ ರೀತಿ ವ್ಯವಸ್ಥಿತವಾಗಿ ಆಗ್ತದೆ ಅಂತ
ಹ್ಮ್ ಹ್ಮ್
ಇದರಿಂದ ಅನೇಕ ರೀತಿ ಸಮಸ್ಯೆ ಆಗ್ತದೆ ಸಾರ್ವಜನಿಕ.
ಹ್ಮ್
ದುಡ್ಡು ಖಜಾನೆಗೆ ಹೋದ ನಂತರ ರಿಜಿಸ್ಟ್ರೇಷನ್ ಆಗಿಲ್ಲ ಅಂದ್ರೂ ಕೂಡ ನಿಮ್ಗೆ ಬರ್ತಾ ಇಲ್ಲ ಅಂತ ನೀವು ಆರೋಪ ಮಾಡ್ತೀವಿ.
ಹ್ಮ್ ಹೌದು ಹೌದು ಹೌದು.
ಅದು ಯಾವ ರೀತಿ ಸರ್, ಯಾವ ರೀತಿ ರಿಜಿಸ್ಟ್ರೇಷನ್ ಸ್ಟಾಪ್ ಯಾವ ರೀತಿ ಆಗ್ತದೆ?
ರಿಜಿಸ್ಟ್ರೇಷನ್ ಸ್ಟಾಪ್ ಈಗ ನಮ್ಮ ವೈಯಕ್ತಿಕವಾಗಿ ಸ್ಟಾಪ್ ಆಗ್ಬೋದು. ಈಗ ರಿಜಿಸ್ಟ್ರೇಷನ್ ಅಂದ್ರೆ ಇಂಥವ್ರೇ ಬರ್ತಾರಂತ ನಾವ್ ಹೇಳಲ್ಲ. ಅಣ್ಣ ತಮ್ಮಂದ್ರು ಮಾಡ್ಬೋದು, ಇಲ್ಲ ಅಕ್ಕ ತಂಗಿರ್ದು ಇರ್ಬೋದು. ಅದ್ರಲ್ಲಿ ಯಾರೋ ಒಬ್ರು ಮನಸ್ತಾಪ ಆಗಿ ಹನ್ನೊಂದು ಗಂಟೆಗೆ ಬರೋದು ಬರೋಲ್ಲ, ಅವ್ರವ್ರ ವೈಯಕ್ತಿಕ ವಿಚಾರಗಳಿಂದ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಗ್ಬೋದು. ರಿಜಿಸ್ಟರ್ ಅಮೌಂಟ್ ನಾನು ಕಟ್ಟಿರ್ತೀನಲ್ಲ, ಅದು ವಾಪಸ್ ಕೊಡ್ಬೇಕಲ್ಲ, ರಿಜಿಸ್ಟರ್ ಆಗದಿದ್ರೆ ಕೊಡಲ್ಲ. ಖಜಾನೆ ಟೂ ಹೋದ್ಮೇಲೆ ಮುಗೀತಂತ. ಅದನ್ನ ಡಿ ಆರ್ ಹತ್ರ ಹೋಗ್ಬೇಕು, ಇನ್ನೊಬ್ರ ಹತ್ರ ಹೋಗ್ಬೇಕು, ಎರಡು ತಿಂಗಳು ವೆಯ್ಟ್ ಮಾಡ್ರಿ, ಮೂರ್ ತಿಂಗಳು ವೆಯ್ಟ್ ಮಾಡ್ರಿ, ಏನಿದೆ ಆನ್ಸರ್ಸ್? ಅದೇ ನಾವು ಸ್ಟ್ಯಾಂಪ್ ಡ್ಯೂಟಿಯಲ್ಲಿ ಒಂದು ಒಂದ್ ಸಾವಿರ ರೂಪಾಯಿ ಕಮ್ಮಿ ಆದ್ರೆ ಮಾಡ್ತಾರೆ ರಿಜಿಸ್ಟ್ರೇಷನ್? ಮಾಡಲ್ಲ. ಈ ಎಲ್ಲ ಕಾರಣಗಳು ಏನಾಗಿದೆ ಅಂದ್ರೆ ಇವತ್ತು ಲಕ್ಷಾಂತರ ರೂಪಾಯಿ ರಿಜಿಸ್ಟ್ರೇಷನ್ಗೆ ಅಂತ ಖಜಾನೆ ಟೂಗೆ ಹೋಗಿರುವಂತಹ ಎಷ್ಟೋ ಲಕ್ಷಾಂತರ ರೂಪಾಯಿ ಇನ್ನ ವಾಪಸ್ ಬಂದಿಲ್ಲ. ರಿಜಿಸ್ಟರ್ ಆದ್ರೆ ಓಕೆ, ರಿಜಿಸ್ಟರ್ ಆಗದೆ ಇರುವಂತ ಅಮೌಂಟ್ ಏನ್ ಮಾಡ್ತಾ ಇದ್ದಾರೆ ಇವತ್ತು? ಅಮೌಂಟ್ ಇಟ್ಕೊಂಡು ಅಮೌಂಟ್ ವಾಪಸ್ ಬರ್ಬೇಕಲ್ಲ ನಮ್ಗೆ, ಅದು ನಮ್ಗೆ ಆಗಿರುವಂತ ತೊಂದರೆ.
ಮತ್ತು ಸರ್ವರ್ ತುಂಬ ಸಮಸ್ಯೆ ಇದೆ ಪ್ರತಿದಿನ.
ಹೌದು, ಪ್ರತಿದಿನ ಸರ್ವರ್ ಸರ್ವರ್ ಯಾವಾಗ ಕೇಳು ಸರ್ವರ್ ಡೌನ್, ಸರ್ವರ್ ಡೌನ್. ಏನ್ ಸರ್ವರ್ ಡೌನ್?
ನೀವು ಮೇಲ್ಗಡೆ ಅಧಿಕಾರಿಗಳ ಮಾಹಿತಿ ಯಾವ ಥರ
ನಾವು ಆಲ್ರೆಡಿ ಆನೇಕಲ್ ಸಬ್ ರಿಜಿಸ್ಟರ್ ಆಫೀಸ್ ಮುಂದೆ ಒಂದ್ಸತಿ ಪ್ರೊಟೆಸ್ಟು ಮಾಡಿದ್ವಿ. ಯಾವ್ದ್ರ ವಿರುದ್ಧ? ಭ್ರಷ್ಟಾಚಾರದ ವಿರುದ್ಧ ಒಂದ್ಸತಿ ಪ್ರೊಟೆಸ್ಟು ಮಾಡಿದ್ವಿ. ಆವಾಗೇನೋ ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ಈಗ ನೀವು ಹೇಳ್ದಂಗೆ ಭ್ರಷ್ಟಾಚಾರ ಇನ್ನ ಡಬ್ಬಲ್ ಆಗಿದೆ ಅನಿಸ್ತಾ ನನ್ನ ನನಗೆ ಬಂದಿರುವಂತ ಒಪಿನಿಯನ್, ನಾನು ಹೇಳೋ ಒಪಿನಿಯನ್ ಅಂದ್ರೆ ಭ್ರಷ್ಟಾಚಾರ ಇನ್ನೂ ಸ್ವಲ್ಪ ಜಾಸ್ತಿ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಏನು ಕಮ್ಮಿ ಆಗಿಲ್ಲ. ಈಗ ಈಗ ಕಾವೇರಿ ಟೂದು ಲಾಗಿನ್ ಹೆಂಗಿದೆ ಅಂದ್ರೆ ಅದು ಎಜುಕೇಟೆಡೇ ಮಾಡ್ಬೇಕು ಲಾಗಿನ್. ಮೊದ್ಲೇನಾಗಿತ್ತು, ನಾವು ಒಂದು ಡ್ರಾಫ್ಟ್ ರೆಡಿ ಮಾಡ್ಕೊಂಡೋಗಿ ಸಬ್ ರಿಜಿಸ್ಟರ್ ಹತ್ರ ಕೊಟ್ರೆ ಅವನು ಸ್ಟ್ಯಾಂಪ್ ಡ್ಯೂಟಿ ಆಗಿ ಬ್ಯಾಂಕಲ್ಲಿ ಡಿ ಡಿ ತಗೊಂಡ್ಬಂದು ರಿಜಿಸ್ಟ್ರೇಷನ್ ಮಾಡ್ತಾ ಇದ್ವಿ. ಇವತ್ತು ಪ್ರತಿಯೊಂದು ಡಾಕ್ಯುಮೆಂಟು ಸ್ಕ್ಯಾನ್ ಮಾಡಬೇಕು. ರೈತರು ಎಲ್ಲಿ ಸ್ಕ್ಯಾನ್ ಮಾಡ್ತಾರೆ? ಯಾವ ವಿದ್ಯಾ ವಿದ್ಯಾವಂತನಾದೋ ಅವನು ಕಂಪ್ಯೂಟರ್ ನಾಲೆಡ್ಜ್ ಇರೋನು ಸ್ಕ್ಯಾನ್ ಮಾಡ್ತಾನೆ. ಮಾಮೂಲಿ ಜನ ಎಲ್ಲಿ ಸ್ಕ್ಯಾನ್ ಮಾಡ್ತಾರೆ? ಆ ಸ್ಕ್ಯಾನ್ ಮಾಡೋದು, ಅಪ್ಲೋಡ್ ಮಾಡೋದು, ಖಜಾನೆ ಟೂಗೆ ದುಡ್ಡು ಕಳ್ಸೋದು ಕೂಡ ಒಂದು ದಂಧೆ ಕುತ್ಕೊಂಡಿದೆ. ಅದರಿಂದ ಇದು ಒಂಥರ ಭ್ರಷ್ಟಾಚಾರದ ರೂಪ ಇನ್ನ ಜಾಸ್ತಿ ಆಗಿದೆ ಅಂತ ನನ್ನ ಅಭಿಪ್ರಾಯ.